Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಮೋದಿ ಸರ್ಕಾರ ಈಗೀಗ ಜಾರಿ ನಿರ್ದೇಶನಾಲಯವನ್ನ ಬಳಸಿಕೊಂಡು ವಿರೋಧ ಪಕ್ಷಗಳ ಮುಖ್ಯಮಂತ್ರಿಗಳನ್ನೇ ಜೈಲಿಗಟ್ಟುವ ಕೆಲಸ ಮಾಡ್ತಾ ಇದೆ. ಮೊದಲಿಗೆ ಜಾರ್ಖಂಡ್ನ ಸಿಎಂ ಆಗಿದ್ದ ಹೇಮಂತ್ ಸೊರೇನ್, ಆ ಬಳಿಕ ದೆಹಲಿಯ ಸಿಎಂ ಅರವಿಂದ್ ಕೇಜ್ರಿವಾಲ್ ಅವರನ್ನ ಜೈಲಿಗೆ ಅಟ್ಟಲಾಯಿತು. ಮುಖ್ಯಮಂತ್ರಿಗಳನ್ನ ಜೈಲಿಗಟ್ಟಲು ಇವರು ಇಡಿಯನ್ನ ಬಳಸಿಕೊಂಡಿರುವ ಆರೋಪ ಇದೆ. ಹಾಗಿದ್ರೆ ಮೋದಿ ಸರ್ಕಾರದ ಟಾರ್ಗೆಟ್ ಆಗಿರುವ ಮುಂದಿನ ಸಿಎಂ ಯಾರು? ಅವರು ನಮ್ಮ ಕರ್ನಾಟಕದ ಸಿಎಂ, ನಮ್ಮ ಸಿದ್ದರಾಮಯ್ಯನವರ. ಸಿಎಂ ಸಿದ್ದರಾಮಯ್ಯನವರನ್ನ ಇಡಿ ಮೂಲಕ ಜೈಲಿಗೆ ಅಟ್ಟಲು ಮೋದಿ ಸರ್ಕಾರ ಮತ್ತು BJP ಬಲೆ ಹೆಣೆದಿದ್ಯಾ? ಹಾಗಿದ್ರೆ ಸಿಎಂ ಸಿದ್ದರಾಮಯ್ಯ ಜೈಲು ಸೇರಬಹುದಾ? ಸಿದ್ದರಾಮಯ್ಯನವರನ್ನ ಜೈಲಿಗಟ್ಟುವುದಕ್ಕೋಸ್ಕರವೇ ವಾಲ್ಮೀಕಿ ಹಗರಣದ ಪ್ರಕರಣದಲ್ಲಿ ಇಡಿ ಎಂಟ್ರಿ ಆಗಿದೆಯಾ? ಯಾಕೆ ಈ ಪ್ರಶ್ನೆ ಅಂದ್ರೆ, ಈ ರಾಜ್ಯದಲ್ಲಿ ಸದ್ಯಕ್ಕೆ ನಡೆಯುತ್ತಿರುವ ಬೆಳವಣಿಗೆಗಳು, ಸನ್ನಿವೇಶಗಳನ್ನ ನೋಡ್ತಾ ಇದ್ರೆ ಅಂತಹದೊಂದು ಅನುಮಾನವು ಮೂಡುತ್ತೆ, ಪ್ರಶ್ನೆಗಳು ಹುಟ್ಟಿಕೊಳ್ಳುತ್ತೆ. ನಿಮ್ಗೆಲ್ಲ ಗೊತ್ತೇ ಇದೆ, ರಾಜ್ಯದಲ್ಲಿ ಈಗ ವಾಲ್ಮೀಕಿ ನಿಗಮದಲ್ಲಿ ನಡೆದಿದೆ ಎನ್ನಲಾದ ಹಗರಣದ್ದೇ ಸುದ್ದಿ. ವಿಧಾನಮಂಡಲದ ಮುಂಗಾರು ಅಧಿವೇಶನದಲ್ಲೂ ಇದೇ ಹಗರಣ ಕೋಲಾಹಲ ಸೃಷ್ಟಿಸಿದೆ. ಅದಕ್ಕಾಗಿ ಅಧಿವೇಶನವೇ ಬಲಿಯಾಗ್ತಾ ಇದೆ. ಇನ್ನು ಮಾಧ್ಯಮಗಳಲ್ಲೂ ಕೂಡ ಇದೇ ಚರ್ಚೆ. ಇನ್ನೊಂದೆಡೆ ಈ ಪ್ರಕರಣದಲ್ಲಿ ಕೇಂದ್ರದ ಜಾರಿ ನಿರ್ದೇಶನಾಲಯ ಎಂಟ್ರಿ ಆಗಿದೆ. ವಾಲ್ಮೀಕಿ ಹಗರಣದ ಬಗ್ಗೆ SIT ತನಿಖೆ ನಡೀತಾ ಇರುವಾಗಲೇ ಇಡಿ ಪ್ರವೇಶ ಮಾಡಿ ಈ ಪ್ರಕರಣಕ್ಕೆ ಬೇರೆಯೇ ದಿಕ್ಕು ತೋರಿಸಿದೆ. ರಾಜ್ಯದಲ್ಲಿ ಈ ಹಿಂದೆಯೂ BJP ಸರ್ಕಾರ ಇರುವಾಗ ನಿಗಮಗಳಲ್ಲಿ ಇಂತಹದ್ದೇ ಒಂದಷ್ಟು ಹಗರಣಗಳು ನಡೆದಿರುವ ಆರೋಪ ಇದೆ. ಆದರೆ ಆವಾಗ ಇಡಿ ಬಂದಿರಲಿಲ್ಲ. ಆದರೆ ಈಗ ಇಡಿ ಬಂದಿದೆ. ಬಂದವರು ತನಿಖೆ ಶುರು ಮಾಡಿ ಬಂಧನ ಮಾಡೋ ಕೆಲಸ ಕೂಡ ಶುರು ಮಾಡಿದ್ದಾರೆ. ಈಗಾಗಲೇ ಮಾಜಿ ಮಂತ್ರಿ ನಾಗೇಂದ್ರ ಅವರನ್ನ ಬಂಧಿಸಿದೆ. ಆದರೆ ಜಾರಿ ನಿರ್ದೇಶನಾಲಯವು ಇಷ್ಟಕ್ಕೆ ಪ್ರಕರಣವನ್ನ ಮುಗಿಸಿ ಬಿಡಲ್ಲ ಎಂಬ ಮಾತು ಕೂಡ ಕೇಳಿ ಬರ್ತಾ ಇದೆ. ಎಲ್ಲಿಯವರೆಗೆ ಅಂದ್ರೆ, ಈ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯವರನ್ನು ಇಡಿ ಬಂಧಿಸಿದ್ರು ಬಂಧಿಸಬಹುದು ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಇದರಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನು ಇಡಿ ಬಂಧಿಸಬಹುದು ಎಂಬ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ನಿನ್ನೆ ಅಧಿವೇಶನದ ಮಧ್ಯೆ ರಾಜ್ಯ ಸರ್ಕಾರದ ಐವರು ಸಚಿವರು ವಿಧಾನಸೌಧದಲ್ಲಿ ದಿಢೀರಂತ ಜಂಟಿ ಸುದ್ದಿಗೋಷ್ಠಿ ನಡೆಸಿದ್ರು. ಕೆಜೆ ಜಾರ್ಜ್, ಕೃಷ್ಣ ಬೈರೇಗೌಡ, ದಿನೇಶ್ ಗುಂಡೂರಾವ್, ಪ್ರಿಯಾಂಕ್ ಖರ್ಗೆ ಮತ್ತು ಸಂತೋಷ್ ಲಾಡ್ ಆ ಸುದ್ದಿಗೋಷ್ಠಿಯಲ್ಲಿದ್ದರು. ಅವರೆಲ್ಲರ ಆರೋಪ ಏನಂದ್ರೆ, ಈ ವಾಲ್ಮೀಕಿ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರನ್ನ ಸಿಲುಕಿಸಲು ಇಡಿ ಪ್ರಯತ್ನ ಮಾಡ್ತಿದೆ ಅಂತ ಹೇಳಿದ್ದಾರೆ. ಹಾಗೆ ಡಿಸಿಎಂ ಡಿಕೆಶಿ ಅವರನ್ನ ಸಿಲುಕಿಸಲು ಷಡ್ಯಂತ್ರ ನಡೀತಾ ಇದೆ ಅಂತಿದ್ದಾರೆ.
ವಾಲ್ಮೀಕಿ ಹಗರಣದಲ್ಲಿ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳನ್ನ ಮತ್ತು ಕೆಲ ಸಚಿವರ ಹೆಸರು ಹೇಳುವಂತೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಒತ್ತಡ ಹೇರ್ತಾ ಇದ್ದಾರೆ ಅಂತ ಈ ಐವರು ಸಚಿವರು ಆರೋಪ ಮಾಡಿದ್ದಾರೆ. ನೀವು ಸಿಎಂ ಮತ್ತು ಡಿಸಿಎಂ ಹೆಸರನ್ನ ಹೇಳಿದರೆ ನಾವು ನಿಮ್ಮನ್ನ ರಕ್ಷಣೆ ಮಾಡ್ತೇವೆ ಎಂದು ಅಕ್ರಮದಲ್ಲಿ ಭಾಗಿಯಾಗಿರುವ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧಿಕಾರಿಗಳಿಗೆ ಇಡಿ ಅಧಿಕಾರಿಗಳು ಒತ್ತಡ ಹೇರಿದ್ದಾರೆ ಅಂತ ಸಚಿವರ ದಂಡು ಆರೋಪಿಸಿದೆ. ಮೋದಿ ಸರ್ಕಾರ ಇಡಿಯನ್ನ ಬಳಸಿಕೊಂಡು Congress ಸರ್ಕಾರದ ಮೇಲೆ ಸರ್ಜಿಕಲ್ ಸ್ಟ್ರೈಕ್ ಮಾಡ್ತಾ ಇದೆ. ಸಿದ್ದರಾಮಯ್ಯ ಸರ್ಕಾರವನ್ನ ಬುಡಮೇಲು ಮಾಡಲು ಯತ್ನ ಮಾಡ್ತಾ ಇದೆ. ಸಿದ್ದರಾಮಯ್ಯ ಸರ್ಕಾರವನ್ನ ಬೀಳಿಸಲು ಇಡಿಯನ್ನ ಬಳಸಿಕೊಳ್ಳಲಾಗ್ತಾ ಇದೆ ಅಂತಾನೂ ಅವರು ಆಪಾದಿಸಿದ್ದಾರೆ. ಒಟ್ಟು ಈ ಪ್ರಕರಣದಲ್ಲಿ ಇಡಿ ತನಿಖೆ ದುರುದ್ದೇಶದಿಂದ ಕೂಡಿದೆ ಅನ್ನೋದು ಸಚಿವರ ಆರೋಪ. ಇದು ಕೇವಲ ಆರೋಪದಂತೆ ಕಾಣ್ತಾ ಇಲ್ಲ. ಯಾಕಂದ್ರೆ ಕಳೆದ ಕೆಲ ವರ್ಷಗಳಲ್ಲಿ ಇಡಿ ತನಿಖೆಯ ಕಾರ್ಯಶೈಲಿ ನೋಡಿದ್ರೆ ಆ ಇಡಿ ಮೋದಿ ಸರ್ಕಾರದ ಪೊಲಿಟಿಕಲ್ ಟೂಲ್ ತರ ಕಾಣ್ತಾ ಇದೆ. ಇನ್ನು ಜಾರಿ ನಿರ್ದೇಶನಾಲಯ ಅಂದ್ರೆ ಅದು ವಿರೋಧ ಪಕ್ಷಗಳ ಮೇಲೆ ಚೂ ಬಿಡಲಿರುವ ಮೋದಿ ಸರ್ಕಾರದ ಸಾಕು ನಾಯಿ ಎಂಬ ಆರೋಪವೂ ಕೂಡ ಇದೆ. ಇಡಿ ಕೇವಲ ವಿರೋಧ ಪಕ್ಷಗಳನ್ನೇ ಗುರಿ ಮಾಡಿ ರಾಜಕೀಯ ದುರುದ್ದೇಶಗಳಿಂದ ಕೂಡಿರುವ ದಾಳಿಗಳನ್ನ ಮಾಡಿರುವುದನ್ನ ನೋಡಿದ್ರೆ ಈ ಪ್ರಕರಣದಲ್ಲೂ ಜಾರಿ ನಿರ್ದೇಶನಾಲಯವು ಮೋದಿ ಸರ್ಕಾರದ ಅಣತಿಯಂತೆ ಕೆಲಸ ಮಾಡ್ತಾ ಇದೆ ಎಂಬ ಅನುಮಾನ ಬರೋದು ಸಹಜ. ನೀವು ಈ ಹಿಂದಿನ ಇಡಿ ಕೇಸ್ಗಳನ್ನ ನೋಡಿ, ನಮ್ಮ ಕರ್ನಾಟಕದ ಉದಾಹರಣೆಯನ್ನೇ ತಗೊಂಡ್ರೆ 2019ರಲ್ಲಿ ಇದೇ ಇಡಿ ಅವರು ಡಿ.ಕೆ. ಶಿವಕುಮಾರ್ ಅವರನ್ನ ಬಂಧಿಸಿದ್ರು. 2017ರಲ್ಲಿ ಅಹಮದ್ ಪಟೇಲ್ ಅವರನ್ನ ರಾಜ್ಯಸಭೆಯಲ್ಲಿ ಗೆಲ್ಲಿಸಲು ಬೇಕಾಗಿ ಗುಜರಾತಿನ Congress ಶಾಸಕರನ್ನ ಅಂದಿನ ಸಚಿವರಾಗಿದ್ದ ಡಿ.ಕೆ. ಶಿವಕುಮಾರ್ ಬೆಂಗಳೂರಿಗೆ ಕರೆತಂದು ಇಟ್ಟಿದ್ರು. ಯಾಕಂದ್ರೆ ಗುಜರಾತಿನಲ್ಲಿ ಮೋದಿ ಮತ್ತು ಅಮಿತ್ ಶಾ Congress ಶಾಸಕರ ಕುದುರೆ ವ್ಯಾಪಾರಕ್ಕೆ ಇಳಿದಿದ್ರು. ಆದ್ರೆ ಡಿಕೆಶಿ ಅದಕ್ಕೆ ತಡೆಯಾಗಿದ್ರು. ಇದೇ ಟೈಮಲ್ಲಿ ಡಿಕೆಶಿ ಮೇಲೆ ಇಡಿ ರೈಡ್ ಮಾಡಿತ್ತು. ಬಳಿಕ ಅದೇ ಕೇಸಲ್ಲಿ ಡಿಕೆಶಿ ಜೈಲು ಕೂಡ ಸೇರಿದ್ರು. ಡಿಕೆಶಿ ಮೇಲೆ ಅಕ್ರಮ ಹಣ ವರ್ಗಾವಣೆ ಆರೋಪ ಕೂಡ ಹೊರಿಸಿದ್ದು ಇದೇ ಇಡಿ. ಆದರೆ ಕೊನೆಗೆ ಏನಾಯಿತು? ಸುಪ್ರೀಂ ಕೋರ್ಟ್ ಅದನ್ನ ರದ್ದು ಮಾಡಿತು. ಇನ್ನು ಜಾರ್ಖಂಡ್ನ ಕೇಸ್ ತಗೊಳ್ಳಿ, ಅಲ್ಲೂ ಭೂ ಹಗರಣಕ್ಕೆ ಸಂಬಂಧಿಸಿ ಅಕ್ರಮ ಹಣ ವರ್ಗಾವಣೆ ಕೇಸಡಿ ಸಿಎಂ ಹೇಮಂತ್ ಸೊರೇನ್ ಅವರನ್ನ ಬಂಧಿಸಿತ್ತು. ಅದು ಕೂಡ ಲೋಕಸಭಾ ಚುನಾವಣೆಯ ಹೊಸ್ತಿಲಲ್ಲಿ. ಯಾಕೆಂದ್ರೆ ಸೊರೇನ್ ಇಂಡಿಯಾ ಒಕ್ಕೂಟದಲ್ಲಿದ್ದಾರೆ. ಅವರು ಮೋದಿ ಸರ್ಕಾರದ ಯಾವುದೇ ಒತ್ತಡಕ್ಕೂ ಮಣಿದಿರಲಿಲ್ಲ. ಅದಕ್ಕಾಗಿ ಇಡಿ ಮೂಲಕ ಅವರನ್ನ ಜೈಲಿಗೆ ಅಟ್ಟಲಾಯಿತು ಎಂಬ ಆರೋಪ ಇದೆ. ಬಳಿಕ ಅವರಿಗೆ ಕೋರ್ಟ್ ಬೇಲ್ ಕೂಡ ಕೊಡ್ತು. ಬೇಲ್ ಕೊಡುವಾಗ ಕೋರ್ಟ್ ಇಡಿಗೆ ಚೀಮಾರಿ ಕೂಡ ಹಾಕಿದೆ. ಆ ಬಳಿಕ ದೆಹಲಿ ಸಿಎಂ ಬಂಧನ. ಇನ್ನೇನು ಲೋಕಸಭಾ ಚುನಾವಣೆಗೆ ಕೆಲವೇ ಕೆಲವು ದಿನಗಳು ಹತ್ತಿರವಾಗ್ತಾ ಇದ್ದಂತೆ ಇಡಿ ಕೇಜ್ರಿವಾಲ್ ಅವರನ್ನ ಬಂಧಿಸಿ ಜೈಲಿಗೆ ಅಟ್ಟಿತ್ತು. 2 ವರ್ಷಗಳ ಹಿಂದಿನ ದೆಹಲಿಯ ಲಿಕ್ಕರ್ ಸ್ಕ್ಯಾಮ್ ಸಂಬಂಧ ಇಡಿ ಅವರು ಕೇಜ್ರಿವಾಲ್ ಅವರನ್ನ ಬಂಧಿಸಿದ್ದು ಲೋಕಸಭಾ ಚುನಾವಣೆಯ ಸಮಯದಲ್ಲಿ. ಯಾಕಂದ್ರೆ ಚುನಾವಣೆಯಲ್ಲಿ ಭಾಗಿಯಾಗಲು ಕೇಜ್ರಿವಾಲ್ಗೆ ಅವಕಾಶ ಸಿಗಬಾರ್ದಲ್ಲ. ಕೇಜ್ರಿವಾಲ್ ಅವರನ್ನ ಬಂಧನದಲ್ಲಿಟ್ಟು ಇಂಡಿಯಾ ಒಕ್ಕೂಟಕ್ಕೆ ಹಿನ್ನಡೆ ಮಾಡಬೇಕಿತ್ತಲ್ಲ. ಕೇಂದ್ರ ಸರ್ಕಾರದ ಈ ಷಡ್ಯಂತ್ರದ ಭಾಗವಾಗಿ ಇಡಿ ಕೇಜ್ರಿವಾಲ್ ಅವರನ್ನ ಬಂಧಿಸಿದೆ ಎಂಬ ಆರೋಪ ಇದೆ. ಈಗ ಅದೇ ಇಡಿ ಕರ್ನಾಟಕಕ್ಕೆ ಬಂದಿದೆ. ವಾಲ್ಮೀಕಿ ಹಗರಣಕ್ಕೆ ಸಂಬಂಧಿಸಿ ಮಾಜಿ ಸಚಿವರೊಬ್ಬರನ್ನ ಬಂಧಿಸಿದೆ. ಮುಂದೆ ಸಿಎಂ ಮತ್ತು ಡಿಸಿಎಂ ಅವರನ್ನ ಬಂಧಿಸಲು ತಯಾರಿ ಮಾಡಿಕೊಳ್ತಾ ಇದೆ ಎಂಬ ಆರೋಪ ಕೇಳಿ ಬಂದಿದೆ. ಸರ್ಕಾರದ ಭಾಗವಾಗಿರುವವರೇ ಈ ಆರೋಪ ಮಾಡ್ತಾರೆ ಅಂದ್ರೆ ಅವರು ಸುಮ್ಮನೆ ಆರೋಪ ಮಾಡಲ್ಲ. ಸಿಎಂ ಸಿದ್ದರಾಮಯ್ಯನವರ ಸೂಚನೆಯಂತೆ ಅವರು ಈ ವಿಷಯವನ್ನ ಸಾರ್ವಜನಿಕವಾಗಿ ಮಾತನಾಡ್ತಿರ್ತಾರೆ. ನೋಡಿ, ಸಿಎಂಗೆ ಬೇಕಾದಷ್ಟು ಗುಪ್ತಚರ ಮಾಹಿತಿಗಳು ಸಿಗುತ್ತೆ. ಅದರಲ್ಲಿ ಈ ಮಾಹಿತಿಯು ಕೂಡ ಸಿಕ್ಕಿರಬಹುದು. ಇಡಿ ಅವರು ಏನ್ ಮಾಡ್ತಾ ಇದ್ದಾರೆ, ಮುಂದೇನು ಮಾಡಬಹುದು ಎಂಬ ಮಾಹಿತಿಯು ಸಿಎಂಗೆ ಸಿಕ್ಕಿರುತ್ತೆ. ಅದರಂತೆ ಇಡಿ ಮುಂದಿನ ದಿನಗಳಲ್ಲಿ ತನ್ನ ಮನೆ ಬಾಗಿಲಿಗೂ ಬರುತ್ತೆ ಎಂಬ ಅನುಮಾನ ಅವರಿಗೆ ಬಂದಿರಬಹುದು. ಅದಕ್ಕಾಗಿ ಇಡಿ ಅವರ ಕಾರ್ಯವೈಖರಿಯನ್ನ, ಅವರ ಷಡ್ಯಂತ್ರಗಳನ್ನ ಅವರು ಸಚಿವರ ಮೂಲಕ ಸಾರ್ವಜನಿಕಗೊಳಿಸಿರಬಹುದು. ಇಡಿ ಮುಂದೇನು ಮಾಡಬಹುದು ಅಂದ್ರೆ ಈ ಪ್ರಕರಣದಲ್ಲಿ ಸಿಎಂಗೂ ನೋಟಿಸು ಕೊಡಬಹುದು. ತೇಟ್ ದೆಹಲಿ ಮಾದರಿಯಲ್ಲೇ ಇಲ್ಲೂ ಕಾರ್ಯಾಚರಣೆ ಮಾಡಬಹುದು. ಅಲ್ಲಿ ದೆಹಲಿಯಲ್ಲಿ ಮೊದಲಿಗೆ ಸಚಿವ ಸತ್ಯೇಂದ್ರ ಜೈನ್ ಅರೆಸ್ಟ್ ಆಗಿದ್ರು. ಬಳಿಕ ಡಿಸಿಎಂ ಸಿಸೋಡಿಯಾ ಅರೆಸ್ಟ್ ಆದ್ರು. ಬಳಿಕ ಸಂಸದ ಸಂಜಯ್ ಸಿಂಗ್, ಕೊನೆಗೆ ಸಿಎಂ ಕೇಜ್ರಿವಾಲ್ ಕೂಡ ಅರೆಸ್ಟ್ ಆಗಿದ್ದಾರೆ. ಅಲ್ಲಿ ಒಬ್ಬೊಬ್ಬರನ್ನೇ ಬಲಿಯಲ್ಲಿ ಸಿಲುಕಿಸಲಾಗಿತ್ತು. ಇಲ್ಲೂ ಕೂಡ ಅಷ್ಟೇ. ಈಗ ಮಾಜಿ ಮಂತ್ರಿ ನಾಗೇಂದ್ರ ಅರೆಸ್ಟ್ ಆಗಿದ್ದಾರೆ. ಸಚಿವರು ಹೇಳುವ ಪ್ರಕಾರ ಸಿಎಂ ಮತ್ತು ಡಿಸಿಎಂ ಅವರನ್ನು ಈ ಕೇಸಲ್ಲಿ ಸಿಲುಕಿಸಲು ಇಡಿ ಕೆಲಸ ಮಾಡ್ತಾ ಇದೆಯಂತೆ. ಅದು ನಿಜವಾದ್ರೆ ಮುಂದೆ ಡಿಸಿಎಂ ಡಿಕೆಶಿ ಮತ್ತು ಸಿಎಂ ಸಿದ್ದರಾಮಯ್ಯ ಅವರ ಬಂಧನವೂ ಆಗ್ಬಹುದು. ಒಂದ್ ವೇಳೆ ಈ ಅನುಮಾನಗಳು ನಿಜವಾದ್ರೆ ಸಿದ್ದರಾಮಯ್ಯ ಮತ್ತು ಡಿಕೆಶಿ ಜೈಲು ಸೇರುವಂತಾಗಲೂಬಹುದು. ರಾಜ್ಯದಲ್ಲಿರುವ 136 ಶಾಸಕರ ಬಹುಮತದ ಬೆಂಬಲ ಇರುವ ಸರ್ಕಾರ ಅಸ್ಥಿರಗೊಳ್ಬಹುದು. ಇದೆಲ್ಲ ಅಸಾಧ್ಯ ಎಂದು ಹೇಳೋಕೂ ಆಗಲ್ಲ. ಯಾಕಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ಸ್ವಲ್ಪ ಹೊಡೆತ ಬಿದ್ರೂ ಈ ಫ್ಯಾಸಿಸ್ಟ್ ಸರ್ವಾಧಿಕಾರಿಗಳ ಬೆನ್ನುಮೂಳೆ ಈಗಲೂ ಮುರಿದು ಬಿದ್ದಂತಿಲ್ಲ. ಈ ಪ್ರಕರಣದಲ್ಲಿ ಇಡಿ ತುಂಬಾ ಆಸಕ್ತಿ ತಗೊಂಡು ಬಂದಿದೆ ಅಂದ್ರೆ ಅದರ ಹಿಂದೆ ದೆಹಲಿ ದೊರೆಗಳ ರಾಜಕೀಯ ದುರುದ್ದೇಶ ಇದ್ದಂತೆ ಕಾಣುತ್ತೆ. ದೆಹಲಿ ದೊರೆಗಳ ಅಣತಿಯಂತೆ ಈ ವಾಲ್ಮೀಕಿ ಪ್ರಕರಣದಲ್ಲಿ ಇಡಿ ಕಾರ್ಯಾಚರಿಸ್ತಾ ಇರುವ ಸಂಶಯ ಇದ್ದೇ ಇದೆ. ಇಲ್ಲಾಂದ್ರೆ BJP ಅವಧಿಯಲ್ಲಿ ಒಂದಷ್ಟು ಹಗರಣಗಳು ನಡೆದಾಗ, ಒಂದಷ್ಟು ನಿಗಮಗಳಲ್ಲಿ ಹಗರಣಗಳು ನಡೆದಾಗ ಈ ಇಡಿ ಅವರು ದೆಹಲಿಯ ಬಿಸಿಯಲ್ಲೂ ಸುಮ್ಮನೆ ಮಲಗಿದ್ರು. ಆದರೆ ಈಗ ಕರ್ನಾಟಕದಲ್ಲಿ ಭಯಂಕರ ಮಳೆ ಪ್ರವಾಹ ಇರುವಾಗಲೂ ಇಡಿ ಅವರು ಕರ್ನಾಟಕದಲ್ಲಿ ಕಾರ್ಯಾಚರಣೆಗೆ ಬಂದಿದ್ದಾರೆ ಅಂದ್ರೆ ಅವರ ನೀತಿ ನಿಯತ್ತುಗಳಲ್ಲಿ ಖಂಡಿತ ನಮಗೆ ಸಂಶಯ ಬರುತ್ತೆ. ಅಲ್ಲದೆ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಅವರ ಮುಖಭಾವ ನೋಡಿದ್ರೆ ಅವರು ಭವಿಷ್ಯದಲ್ಲಿ ಏನೋ ಆತಂಕದಲ್ಲಿರುವಂತೆಯೂ ಕಾಣ್ತಾರೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.